ರೋಟರಿ ಕ್ಲಬ್ ಪುತ್ತೂರು ಯುವದಿಂದ ಪುತ್ತೂರು ಸರಕಾರಿ ಆಸ್ಪತ್ರೆಗೆ ಹಲವು ಮಹತ್ವದ ಯೋಜನೆಯನ್ನು ನೀಡಲಾಗಿದ್ದು, ಇದೀಗ ಸರಕಾರಿ ಆಸ್ಪತ್ರೆಯಲ್ಲಿನ ಬಡ ರೋಗಿಗಳಿಗೆ ಪ್ರಯೋಜನ ಆಗುವ ನಿಟ್ಟಿನಲ್ಲಿ ರೋಟರಿ ಕ್ಲೋತ್ ಬ್ಯಾಂಕ್ ಉದ್ಘಾಟನೆಯನ್ನು ಸಂಸ್ಥೆಯ ಜಿಲ್ಲಾ ಗವರ್ನರ್ PK Ramakrishna ಅವರು ಡಿಸೆಂಬರ್ 10ರಂದು ಅಧಿಕೃತ ಭೇಟಿ ನೀಡುವ ಸಂದರ್ಭ ಮಾಡಲಾಗುವುದು ಎಂದು ರೋಟರಿ ಕ್ಲಬ್ ಪುತ್ತೂರು ಯುವದ ಅಧ್ಯಕ್ಷ ಕುಸುಮ್ ರಾಜ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಈಗಾಗಲೇ ಸರ್ಕಾರಿ ಆಸ್ಪತ್ರೆಗೆ ಡಯಾಲಿಸಿಸ್, ಫಿಸಿಯೋಥೆರಪಿಯನ್ನು ಒದಗಿಸಿದ ರೋಟರಿ ಕ್ಲಬ್ ಪುತ್ತೂರು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಯದುರಾಜ್ ಅವರ ಸಲಹೆ ಮತ್ತು ರೋಟರಿ ಯುವ ಸದಸ್ಯರ ಸಹಯೋಗದೊಂದಿಗೆ ರೋಟರಿ ಕ್ಲೋತ್ ಬ್ಯಾಂಕ್ ಅನ್ನು ಉದ್ಘಾಟಿಸಲಿದ್ದೇವೆ. ಅದೇ ದಿನ ಬಲ್ನಾಡು ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲಾ ಕಟ್ಟಡ ನಿರ್ಮಾಣಕ್ಕಾಗಿ ಸಂಸ್ಥೆಯಿಂದ ರೂಪಾಯಿ 1 ಲಕ್ಷ ದೇಣಿಗೆಯನ್ನು ಹಸ್ತಾಂತರ ಮಾಡಲಾಗುವುದು. ಸಂಜೆ ರೋಟರಿ ಮನೀಷಾ ಸಭಾಂಗಣದಲ್ಲಿ ನಡೆಯುವ ಸಮಾರಂಭದಲ್ಲಿ ಜಿಲ್ಲಾ governor Ramakrishna PK, assistant governor Pramila Rao, Ronal lieutenant Bharat Pai ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಕುಸುಮ್ ರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ರೋಟರಿ ಕ್ಲಬ್ ಪುತ್ತೂರು ಯುವದ ಪೂರ್ವಾಧ್ಯಕ್ಷ ಪುತ್ತೂರು ರಮೇಶ್ ನಾಯಕ್, ರೋಟರಿ ಕ್ಲಬ್ ಪುತ್ತೂರು ಯುವದ ಕಾರ್ಯದರ್ಶಿ ಅಭೀಶ್ ಕೊಳಕೆಮಾರ್, ನಿಯೋಜಿತ ಅಧ್ಯಕ್ಷೆ ವಚನ ಜಯರಾಮ್, ಸ್ಥಾಪಕ ಅಧ್ಯಕ್ಷ ರತ್ನಾಕರ್ ರೈ, ಪೂರ್ವಾಧ್ಯಕ್ಷ ಉಮೇಶ್ ನಾಯಕ್ ಉಪಸ್ಥಿತರಿದ್ದರು.
ನಾವು ರೋಟರಿ ಕ್ಲಬ್ ಯುವದಿಂದ ಮತ್ತು ರೋಟರಿ ಕ್ಲಬ್ ವತಿಯಿಂದ ಶಾಶ್ವತ ಯೋಜನೆಗಳನ್ನು ಹಲವು ಪುತ್ತೂರಿಗೆ ಹಲವು ಕಡೆ ಒಳ್ಳೊಳ್ಳೆ ಯೋಜನೆಗಳನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಾವು ರೋಟರಿ ಕ್ಲಬ್ ಪುತ್ತೂರು ಯುವದ ವತಿಯಿಂದ ಈಗಾಗಲೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಒಂದು ಡಯಾಲಿಸಿಸ್ ಸೆಂಟರು ಮತ್ತು ಇನ್ನೊಂದು ಫಿಸಿಯೋಥೆರಪಿಯನ್ನು ಕೊಟ್ಟಿದ್ದೀವಿ. ಅದರ ಮುಖಾಂತರ ಈಗ ತುಂಬ ಬಡ ರೋಗಿಗಳು ಈ ಡಯಾಲಿಸಿಸನ್ನು ತುಂಬ ಒಂದು ತಿಂಗಳಿಗೊಂದು 150 ಜನ ಅದನ್ನು ಉಪಯೋಗ ಪಡ್ಕೊಳ್ತಿದ್ದಾರೆ. ಮತ್ತು ಇದು ಕೂಡ ಒಂದು ಇದು ಫಿಸಿಯೋಥೆರಪಿಯನ್ನು ಕೂಡ ಒಂದು ತಿಂಗಳಿಗೆ 1,000ದಷ್ಟು ಜನಗಳು ಅದನ್ನು ಉಪಯೋಗವನ್ನು ಪಡ್ಕೊಳ್ತಿದ್ದಾರೆ. ಅದೇ ರೀತಿ ಇನ್ನೊಂದು ನಮಗೆ ಗೌರ್ಮೆಂಟ್ ಹಾಸ್ಪಿಟಲಿಂದ ಬೇಡಿಕೆ ಬಂದಿರುವಂಥದ್ದು ಒಂದು ಕ್ಲಾತ್ ಬ್ಯಾಂಕನ್ನು ಕೊಡಬೇಕು ಅಂತ. ಕ್ಲಾತ್ ಬ್ಯಾಂಕ್ ಅಂದರೆ ಬಂದಲ್ಲಿ ನಮ್ಮಲ್ಲಿ ಬಟ್ಟೆ ಇರುವಂಥದ್ದು, ಯೋಗ್ಯವಾದ ಬಟ್ಟೆ ನಾವು ಉಪಯೋಗ ಮಾಡದಂಥದ್ದು ಮಾಡುವಂಥದ್ದನ್ನು ಅಲ್ಲಿ ಕೊಡಲಿಕ್ಕೆ ಅಲ್ಲಿ ತಂದಿಟ್ಟು ಒಳ್ಳೆ ರೀತಿಯಲ್ಲಿ ಸ್ಟೋರೇಜ್ ಮಾಡಿ ಒಂದು ಅದನ್ನು ಇದು ಬಾಕ್ಸ್ ಮಾಡಿ ಕೊಡಬೇಕು ಅಂತ ಹೇಳಿದ್ದಾರೆ ಕ್ಲಾತ್ ಬ್ಯಾಂಕ್ದಾಗಿ. ಅದನ್ನು ಯಾವ ರೀತಿ ಅಂದರೆ ಈಗಾಗಲೇ ನಾವು ಅಲ್ಲಿ ಒಂದು ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಬಂದವರು ಯಾರು ಯೋಗ್ಯವಾದ ಬಟ್ಟೆಗಳನ್ನು ಬಂದು ಅಲ್ಲಿಟ್ಟು, ಯಾರು ಬಂದವರು ಕೆಲವರು ಪಾಪದವರು ಬಂದರೆ ಅಥವಾ ದೂರದಿಂದ ಬಂದು ಹಾಲ್ಟ್ ಆಗೋ ಬಟ್ಟೆ ಇಲ್ಲದ ಟೈಮಲ್ಲಿ ಅವರು ತಗೊಂಡು ಯೂಸ್ ಮಾಡುವಂಥದ್ದು. ಅದನ್ನು ಒಳ್ಳೆ ರೀತಿಯಲ್ಲಿ ಗೌರ್ಮೆಂಟ್ ರಿಕ್ವೈರ್ಮೆಂಟ್ ಇದೆ, ಅದನ್ನು ಈಗ ಮಾಡಿಕೊಡ್ತೇವೆ. ಅದಕ್ಕೆ ನಮ್ಮ ನಾಳೆ ಜಿಲ್ಲಾ ಗವರ್ನರ್ ಭೇಟಿ ನೀಡುವ ಸಂದರ್ಭದಲ್ಲಿ ಅದನ್ನು ಉದ್ಘಾಟನೆ ಮಾಡಿ ನಾವು ಸಾರ್ವಜನಿಕರಿಗೆ ಅದನ್ನು ಬಿಡುಗಡೆಗೊಳಿಸಲಿದ್ದೇವೆ.